ಕಡಿಮೆ ಕೊರೋನಾ ಓಪನ್ ಆತ ಲಾಕ್ಡೌನ್, ನಿಮ್ಮೂನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ ಬಾ ಮಾರಿ ತೋರ್ಸು ಬಾ, ಹೊರಗ ಬಾ ಮಾರಿ ತೋರ್ಸು ಬಾ. ಕಡಿಮೆ ಆತ ಕೊರೋನಾ ಓಪನ್ ಆತ ಲಾಕ್ಡೌನ್, ನಿಮ್ಮೂನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ ಬಾ ಮಾರಿ ತೋರ್ಸು ಬಾ, ಹೊರಗ ಬಾ ಮಾರಿ ತೋರ್ಸು ಬಾ.
ಏನಪ್ಪ ಹೊಸ ಹೊಸ ಸುದ್ದಿ? ಗೋಕಾಕ್ದಾಗೆ ಎಷ್ಟೋ ಮಂದಿ ಸಾವಿಗೆ ಅಪ್ಪಿಕೊಂಡಾರಲ್ಲ. ಓಹೋ, ಆ ಕಡೆಂತ್ರ ಒಂದ ಹುಡುಗಿ ಸೀರೆ ನೀರಿ ಒದ್ಕೋತ ಬರಾಕತೈತಿ. ಕಾಲಾಗಿನ ಜೈ ಹೆಜ್ಜೆ ಜಳ್ಳ ಜಳ್ಳ ಅಂತ ನುಡಿಯಾಕತ್ತಾವಲ್ಲ.
ಆರು ತಿಂಗಳ ಹೊತ್ತಾಗೈತಿ, ಮಾರಿ ನೋಡಿಲ್ಲ. ಹೊರಗ ಬಾ, ಮಾಮ ಕರ್ಲಿಕತ್ತಾನ, ಹೊರಗ ಬಾ, ಹೊರಗ ಬಾ, ಹೊರಗ ಬಾ, ಬಾರೋ ನಿಮ್ಮ ಉಣ ಬಾ.
ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಮಾರಿ ತೋರ್ಸು ಬಾ. ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ.
ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಓಣಿಗೆ ಸಲಗೆಯಿಂದ ಬರವಲ್ಲಿ. ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಓಣಿಗೆ ಸಲಗೆಯಿಂದ ಬರವಲ್ಲಿ. ಹಾದಿಗೆ ಹಚ್ಚಿ ನೀ ಮುಳ್ಳ ಹರದಗದಿದ್ದೆ ಕೈಕಳ್ಳ, ಹಾದಿಗೆ ಹಚ್ಚಿ ನೀ ಮುಳ್ಳ ಹರದಗದಿದ್ದೆ ಕೈಕಳ್ಳ. ಹಳ್ಳ ಹರದಗ ನೀನ ಗಾಡಿ ಮಾಡಿದಿ ನನ್ನ ಮಳ್ಳ, ಹಳ್ಳ ಹರದಗ ನೀನ ಗಾಡಿ ಮಾಡಿದಿ ನನ್ನ ಮಳ್ಳ.
ಕಬ್ಬಿನ ಪಡೆದಾಗ ಒಬ್ಬ ಕುಂತ ಅಳ್ತೀನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೀನ. ಕಬ್ಬಿನ ಪಡೆದಾಗ ಒಬ್ಬ ಕುಂತ ಅಳ್ತೀನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೀನ. ಜೀವ ಬಿಡ್ತೇನ ತಲೆ ಕೆಟ್ಟೇನ, ತಿರ್ಗಾಕತ್ತೇನ ಹುಡುಗಿ ತಿರ್ಗಾಕತ್ತೇನ.
ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದೆಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದೆಯೋ ನನ್ನ ಗೆಳೆಯ ನಾ ದೂರಾದೇನ. ಯಾಕಪ್ಪ ಏನ್ ಮಾತಾಡೋದು, ಏನ್ ಹೇಳಾಕತ್ತಿ ನೀನು?
ಏನಂತ ಕೇಳಿದೆ ಹಣ್ಣಿನಂತ ನುಡಿ ಕೇಳಿ, ನಿನ್ನ ಮಾತಿನಾಗೈತಿ ಸಕ್ಕರೆ ಜೇವಿನಂತ ನಿನ್ನ ತುಟಿ.
ಯಾಕೋ ಬಿಕ್ಕಿ ಅಂತವನ ಏನಂತಿದ್ದೀನಿ ನನ್ನ ಜೀವ?
ನಾಯಣ ಬಿಕ್ಕಿ ಅಂತವಲ್ಲ, ಹಕ್ಕಿ ಹಂಗ ಹಾರ್ಯಾಡ್ಕಿರಂದ ಹಣ್ಣು ಕುಕ್ಕಿ ತಿಂದಾಗ ಗೊಕ್ಕತ್ತಾಕೈತಿ ಸಕ್ಕರೆ ಸಂವಿಧಾನ.
ಏಯ್ ಯಾಕೋ ಕೋಳಿ ಜಾತಿ ಅವನ?
ಕೋಳಿ ಬಾಯಾಗ ಹಲ್ಲಿಲ್ಲ, ಮಲಿ ಇಲ್ಲದ ಮಕ್ಕಳ ತಾಯಿಯಾಗಿ ತಿಪ್ಪಿ ಒಳಗ ಕೋಳಿ ಮಕ್ಕಳ ಕರ್ಕೊಂಡ ಮೇಸ್ತೈತಿ. ಹಂಗ ನೀ ನನ್ನ ಬಾಳಿನ ಸಂಗಾತಿ ಹಾಕಿನಂದ್ರ ನಿನ್ನ ಕೈ ತರ್ತೇನ ಬಂಗಾರದ ಕಡೆ.
ಸಾಕ ಸಾಕು, ನಿನ್ನಂತ ಚಂದ್ರಮ್ಮನ ಮಾಡ್ಕೊಂಡ್ರ ಮುಗೀತು. ಬಂಗಾರದ ಕಡಗಲ್ಲ, ತಾಮ್ರದ ಕಡಗ ಸಹಿತ ಸಿಗಂಗಿಲ್ಲ.
ಇದಕ್ಕ ಅಣದೊಡ ಹುಚ್ಚ ಹುಡುಗಿ ಅಂತ ಹೇಳ್ಕಿರಂದ ಸಾಲೆ ಬೆಟ್ಟ ಬರ್ಕೋತ ಕೂತ್ರ ಸಾಕ, ಕಾಣ್ತೈತಿ ಬಂಗಾರ ಕಡೆ.
ಯಾಕನ? ಮತ್ತ
ಇದಕ್ಕ ದೊಡ್ಡದ ಇರ್ತೈತಿ.
ಎಲ್ಲರಾದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮರೆತಂಗ ನೀನಿರತಿ, ಮಾಡಿದ ಪ್ರೀತಿಯ ನೀ ಮರತಿ, ಹುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದೆ ಸಂಧ್ಯಾಗ, ಹುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದೆ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಕೌಳ್ಯಾಗನ ಎಳ್ತಿದ್ದಿ ಮೂರ್ ಹೊತ್ತು ರಾತ್ರಿಯಾಗ, ಕೌಳ್ಯಾಗನ ಎಳ್ತಿದ್ದಿ ಮೂರ್ ಹೊತ್ತು ರಾತ್ರಿಯಾಗ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಕೌಳ್ಯಾಗನ ಎಳ್ತಿದ್ದಿ ಮೂರೊತ್ತು ರಾತ್ರಿಯಾಗ, ಕೌಳ್ಯಾಗನ ಎಳ್ತಿದ್ದಿ ಮೂರೊತ್ತು ರಾತ್ರಿಯಾಗ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಮನಿ ಮುಂದ ಹಾದರ ದಣಿ ಮೇಲೆ ಕೂನ ಹಿಡಿಯವ, ನಾವೂರಗ ಇರಲೀಗ ಹುಡುಕ್ಯಾಡಿ ಸಾಯವ, ನಾವೂರಗ ಇರಲೀಗ ಹುಡುಕ್ಯಾಡಿ ಸಾಯವ, ಸಿಕ್ಕರ ಬಡಿತಾನೋ ಜಗ್ಗಿ.
ಕುರುಬೆಟ್ಟ ನನ್ನೂರ ನಂಬಲಿಲ್ಲ ಹುಡುಗ್ಯಾರ,
ಹೌದ,
ಕುರುಬೆಟ್ಟ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕುರುಬೆಟ್ಟ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲ ದೂರ. ಕುರುಬೆಟ್ಟ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕುರುಬೆಟ್ಟ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ.
ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಬೆಟ್ಟಾದಿ ನಮ್ಮನೆಯ ಹಿತ್ತಲದಾಗ, ವಾದಿ ಗೆಳೆಯ ಅನಕ ಮಾಡಿ ಒಲ್ಲನ ಬೇಡ ಬಡತನ ನೋಡಿ ಅರಗಿನಿ ಹಂಗ ಸಾಕಬೇಕಾ ತುಡುಗ, ಚಂದುಳ್ಳ ಚಲುವ ನೀನಾಂದಾಳದ ಮ್ಯಾಗಿನ ಬ್ರಹ್ಮ ಸ್ಮಶಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಭಾಳ ದುಡಿದು ಹಾಕ್ತೈತಿ ಅಂದ್ರೆ ಭಾಳ ಮಾತಾಡ್ತೈತಿ ಬನ್ನಿ.
ಇಲ್ಲಿಗೆ ಯಾಕಪ್ಪ ನಿನ್ನ ಪಾದ?
ಯಾಕಂದ್ರ ನಾವ ಅಂಗಡಿಗೆ ಗಿರಾಕಿ ಬರೋ ಟೈಮ್ ಆತ, ಬಾಗಲ ತೆಗ್ಯಾಕೊಂಡವು.
ಕಾಶಿ ಯಾತ್ರೆಗೆ ಹೋದಂಗ ಆಯ್ತಪ್ಪ ನಿನ್ನ ಬಾಳೆ.
ಹಂಗಲ್ಲಪ್ಪ ಮರಾಯದ, ನೋಡು, ಮಾತಾಡೋಂಗ ಹಾದಿ ಸಿಗ್ಲಿಲ್ಲ, ಏನ ಓದಿದವಂಗ ಓಡೋದು ಸಿಗ್ಲಿಲ್ಲ. ಆ
ಸಾಕಪ್ಪ ಹರಿ, ದಾರಿ ಬಿಡೋ ಗಿರಿ. ಅಲ್ಲ, ನಿಮ್ ಕೂಡ ಮಾತು ಹೇಳುದು ಹೊಳಗೆ ಸುಣ್ಣ ಬಡಿಯಾಕ ಹೋಗೋದು ಎರಡೂ ಒಂದ ನೋಡು.
ಹಾ ಹಾ ಮೊನ್ನೆ ತಡ್ಸರ್ಕ ನಮ್ಮನ್ನ ಎಂಟ್ರಿ ಕರೆದಿರ್, ತಡ್ಸರ್ಕ ಸುಣ್ಣ ಹಚ್ಚಾಕ ನಾವು ಇಬ್ರು ಪಾಸ್ ಆಗಿದ್ದೇವೆ ಹತ್ರ.
ಯಾಕನ? ಹೌದನ?
ಹಂಗ ಹಂಗಾದ್ರ ಸಟ್ನ ಹೇಳಪ್ಪ ಅದೇನ?
ಅದ ಏನು ಹೇಳಿ ಹೇಳ.
ನಾ ಹೇಳ್ತೀನಿ ತಡ್ಕೊ, ನೀವ್ಯಾಕೆ ಇಬ್ರು?
ಹಾ, ಇನ್ನ ನೀ ಹೇಳಿಲ್ಲ, ಹೇಳ ಹೇಳ ಅಂತಾನ.
ಹಾ, ಅಲ್ಲ ಹುಡುಗ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರು ಉತ್ತರ ಕೊಡ್ತೀರಿ ನೋಡು, ಅವ್ರದೈತಿ ಎದಿ ಗಟ್ಟಿ.
ನಂದೈತಿ ಗಟ್ಟಿ
ಎಲ್ಲಿ ಎಲ್ಲೈತಿಂದ
ಈ ಸಿಮಾಕ ಚಾರ್ ಬಾಲ್ ಮೇ ಚುಕ್ಯಾ.
ಮಾಡ್ಕೋಬೇಡ, ಸಮಾಧಾನ ಸಮಾಧಾನ. ಹಂಗಾದ್ರೆ ಹೇಳ, ಒಂದು ಪ್ರಶ್ನೆ ಐತಿ
ಹೇಳ ಹೇಳ.
ಹೇಳ.
ಹೇಳ
ಹೇಳ್ರ ಅಣ್ಣ ಒಂದಿಟ ಬಿರ್ಸಿಲೆ ಬಿರ್ಸಿಲೆ ಹೇಳಿದ್ರೆ ನಮ್ಗೆ ಹುರುಪ್ ಬರ್ತಪ್ಪ ಹೇಳಾಕ.
ಹೇಳ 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 ಹೇಳ.
ಹಾ, ಹಿಂಗ ಬರ್ಲಿ
ಹಾ ಹೇಳ ಹೇಳ.
ಹೇಳ.
ಹಾ
ಬಿಳೆ ಕಾಡ್ನ್ಯಾಗ ಒಂದು ಕರಿ ಆನಿ ಮೇಯ್ತೈತಿ, ಏನಿದು? ಹಾ ಹಾಯ್ ಕಿತ್ ನೀನ.
ಇದ ನೋಡ, ಏನ ಬಿಳಿ ಬಿಳಿ ಇದ ಏನೋ ಅಡ್ಡಾಡ್ತೈತಿ ಅಂದ್ಲ, ಹುಲಿ ಹುಲಿ ಅದ.
ಹಾ,
ಹುಲಿ ಅಲ್ಲಪ್ಪ ಇದು ಇಲಿ.
ಆ ಹುಲಿ ಅದ.
ಏ ಇದು ಅಲ್ಲ, ಅಲ್ಲಿದು
ಹಾ ಇಲ್ಲಿ ನೀನ ಹೇಳಂಗ ಹಂಗಾರ
ಅಲ್ಲ. ಸೋತ್ರೆ ಹಂಗಾದ್ರ ಇಬ್ರು
ಮತ್ತೆ ಇನ್ನೇನು ಮಾಡೋದೈತಿ?
ಸೋತ ಹೇಳ.
ಹೇಳ ಹಂಗಾದ್ರ.
ಹಾ ಹೇಳ.
ಬಿಳೆ ಕಾಡ್ನ್ಯಾಗ ಕರಿ ಆನಿ ಮೇಯ್ತೈತಿ ಅಂದ್ರ ಬಿಳೆ ತಲಿ ಮುದುಕಿ ತೆಲಾಗೇನ ಹೇನು?
ಅಲ್ಲ, ಏನ ಹೆಸರು ಹೇಳಿ ಹಾಕಿದಲ್ಲ ನನಗೆ ನೇನ ಇರ್ಲಿ, ಅದು ಏನಾರ ಇರುವತಕ ಇಬ್ಬರಿಗಟ್ಟು ಬರೋಬ್ಬರಿ ವ್ಯವಸ್ಥೆ ಮಾಡಿ ಕಳಿಸಿಬಿಡ.
ಹಾ ಹೌದಾ?
ಹಾಂ
ಓಕೆ, ಮತ್ತೆ ಯಾಕೆ ತಡ ಇದ್ದ ಹುರುಪ್ನ್ಯಾಗ ಹೊಡಿ ಗಿಚ್ಚ ಗೆಲಗಿಲೆ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ ಕುರುಬೆಟ್ಟ ಊರಾಗ ಕಟ್ಟಿಕಾರ ಮಡ್ಯಾಗ ನಿನ್ನ ನೆನಪ ಬರ್ತೈತಿ ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ. One two three four.
Shravana ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನೋ ಆಗ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನೋ ಆಗ್ತೈತಿ. ಬಾದಾಮಿ ಹುಡುಗಿನಿ ಕುರ್ಬೇಟ ಹುಡುಗಾನ, ಬಾದಾಮಿ ಹುಡುಗಿನಿ ಕುರ್ಬೇಟ ಹುಡುಗಾನ, ಕುರ್ಬೇಟ ಹುಡುಗಾನ ಮನದಾಗ ಏನೇನೋ ಆಗ್ತೈತಿ, ಕುರ್ಬೇಟ ಹುಡುಗಾನ ಮನದಾಗ ಏನೇನೋ ಆಗ್ತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ ರಚ್ಚು, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ.
ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ.
ಲೇ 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 ಹರಿಯ ಲೇ ಲೇ ಹರಿಯರ ಆಗಬೇಡ್ರಿ, ಗಿರಿಯರ ಆಗಬೇಡ್ರಿ. ನನ್ನ ಮಗಳ ಕೈ ಹಾಕಿಡಿದ್ರಿ ಲೇ ಮಕ್ಕಳು.
ಏ ನಾವೇನ್ ಹಿಡಿದಿಲ್ಲೋ ಮಾಮ,
ಯಾಕೆ ಒದರ್ತೀಯೋ ನಿಮ್ಮವನ ನಾಯಿಗತೆ ಚೀರಿ?
ಅಲ್ಲ ನಿಮ್ಮ
ನಾವೇನ್ ಹಿಡಿದಿಲ್ಲೋ ಮಾವ.
ನೀವು ಹಿಡಿದ ನಿತ್ತ ರೋ ಮಕ್ಕಳ ಹಂಗ ಏ ನಿಮ್ಮ ಅವನ ಯವ್ವ ಈ ಮಕ್ಕಳ ಯವ್ವ
ಏನಪ್ಪಾ
ಈ ಮಕ್ಕಳ ಕೈ ಹಿಡಿದ್ರು ನೀ ಬರ್ತಿ ಹಂಗ
ಗಿಚ್ಚಿ ಗಿಲ್ಗಿಲಿ ಅಬಸ ಕುಂತಿದ್ವಿ.
ಗೀಚ್ ಗಿಲಿಗಿಲಿ ನಿನ್ನ ಸೀರೆ ಕಳಿಸಿ ಇಡ್ತಾರ ಅವ್ರ.
ಯಾಕಣ?
ಆ
ಏ ಹಂಗೆಲ್ಲ ಮಾಡಂಗಿಲ್ಲ ಅವ್ರೆ.
ಮತ್ತ ಹಂಗ ಬಿಡ್ತಾರ.
ಹಾ, ಏನ್ ಮಾಡ್ತಾರ?
ಈ
ಮೊದ್ಲ ನಮ್ಮ ಕಟ್ಟಿಕಾಯಿ ಮಡ್ಡ ಕ್ಯಾಡ್ಸು ಮಕ್ಕಳದಾರ.
ಅದಕ್ಕ ನಾ ಬಾಳ ಎಡವಟ್ಟದೀನಿ,
ನಮ್ಮ ಊರಾಗ
ಆ
ಬಾಳ ಎಡವಟ್ಟದೀನಿ ನಾನ.
ನಮ್ಮಟ್ ಚಲೋ ಯಾರು ಅದಾರೇನು? ಯಾರದಾರ?
ಇನ್ನವನು ಬೇರೆ ನೋಡ್ರ ಅಟ ಸಾಕ, ನೀ ನಗುದು ಬೇಡ, ನೋಡ್ರ ಅಟ ಸಾಕ. ಭಾಳ ಹಂಡಸು ಮಕ್ಕಳದಾರ, ನೋಡಿ ಜನ್ಮ ಮಾಡ್ಬೇಕ ಯವ್ವ.
ಯವ್ವ ಅಟ್ಟು ಬರಗೆಟ್ಟವ.
ಆ ಅಟ್ಟಾದ್ರ ಪರಿಗೆಟ್ಟವ.
ಚುಪ್ ಗಯೆ ಸಾರೆ ನಜಾರೆ ಹೈ ಕ್ಯಾ ಬಾತ್ ಹೋ ಗಯಿ, ಚುಪ್ ಗಯೆ ಸಾರೆ ನಜಾರೆ ಹೈ ಬಾತ್ ಹೋ ಗಯಿ, ಮೈನೆ ಕಾಜಲ್ ಲಗಾಯಾ ಕೋಯಿ ಬಾತ್ ಹೋ, ಮೈನೆ ಕಾಜಲ್ ಲಗಾಯಾ ಕೋಯಿ ಬಾತ್ ಹೋ. ಬರ್ರಂತ ಬಿಟ್ಟೈತಿ ಗಾಳಿ ಅದರ ಬಿಟ್ಟೈತಿ ಮಳೆ, ಬರ್ರಂತ ಬಿಟ್ಟೈತಿ ಗಾಳಿ ಅದರ ಬಿಟ್ಟೈತಿ ಮಳೆ. ಆ ಮಳೆಯಾಗ ಆಗ್ಯಾವ ಹುಡುಗಿ ಅರಿಬಿ ರಾಡಿ, ಅದರ್ಯಾಗ ಆಗ್ಯಾವ ಹುಡುಗಿ ಅರಿಬಿ ರಾಡಿ.
ಏ ನಿಮ್ಮ ಮೌನ ಎಡಿ ಹೋಗುನು. ನೀ ಅವ್ರು ನೋಡಿ ಹಾಲು ಕಿಸಿದ ಅಂದ್ರ
ಕ್ಯಾ ಶಾಂತಾಬಾಯಿ ಅನೇಕ ಹವಾತ್ ಸೈ.
ನೀ ನೋಡಿ ಅವ್ರು ಹಾಲು ಕಿಸಿದ ನಿಮ್ಮ ಮೌನ ನಿನ್ನ ಬಾಯಾಗಿನ ಜೋಳ ಅವ್ರು ನೆಕ್ತ ನಡಿಯೋ ನಿಮ್ಮ ಮೌನ ನಡಿಯೋ ಅವಳು.
ಶಾಂತಾಬಾಯ್
ಯಪ್ಪ ಬಾಯಿಲೆ. ಏ
ಹವ ರುಕ್ ರುಕ್ ಚಲ್ತಿ.
ಬಾ ನಿಮ್ಮ ಮೌನ ಹೋಗೋಣ.
ಹೋಗೋಣ.
ನಿಮ್ಮ ನಿಮ್ಮ ಅಪ್ಪನ ಸಂಭಾಳಿಸೋದು ಆಗುದಿಲ್ಲ ನಮಗೆ.
ಯಾಕನ
ಏನ್ ಮಾಡ್ತಿ? ಟೇಜ್ ಅಳಿಗಾಡಕತೈತಿ, ಟೇಜ್ ಅಳಿಗಾಡತೈತಿ,
ಯವ್ವ ಯವ್ವ ಅವ್ರ ಟೇಜ್ ಅಳಿಗಾಡ್ಸುಲ್ಲ,
ಅಳಗ್ಯಾಡ್ಬೇಕ, ಅಳಗ್ಯಾಡ್ಕೊಂತ. ಓ
ಅವಾಜ್ ರುಕ್ ರುಕ್ ಕತೆ ಆತಿ.
ಕಟ್ಟಿ ಸಣ್ಣಂಗ ಇರ್ತಾವಲ್ಲ ಅಳಿಗಾಡಲ್ಲ, ಸಣ್ಣಂಗೆ ಕಟ್ಟಿ ಹುಡ್ಕೋತಾವ, ಅಳಿಗಾಡ್ಸ್ಬೇಕ.
ಹ್ಞೂ ಹೌದಾ? ಹ್ಞೂ, ನೀ ಅಲ್ಲಿ ಅಳಗ್ಯಾಡ್ಕೊಂತ ನಿಂದ್ರು, ನಾವ್ ಇಲ್ಲಿ ಅಲ್ಲಾಡಿಸ್ತೀವಿ.
ಓಡಿ ಹೋಗುಣ.
ಹಾ, ನನ್ನ ಗೆಳತಿ ನನ್ನ ಗೆಳತಿ ಹಿಂಗ್ಯಾಕ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ಹಿಂಗ್ಯಾಕ ನೀ ಅಳತಿ, ನಾವು ನೀಡದು ಹೋಗುವಾಗ ನೀ ಕಲ್ಲ ಒಗಿತಿ ಕಿಟಕ್ಯಾಗ, ಓ ನೀಡುದು ನಾ ಬರುವಾಗ ನೀ ಕಲ್ಲ ಒಗಿತಿ ಕಿಡಕ್ಯಾಗ, ಮನಸ್ಸಾತ ನಿನ್ನ ಮ್ಯಾಗ, ಮನಸ್ಸಾತ ನಿನ್ನ ಮ್ಯಾಗ, ನನ್ನ ಗೆಳತಿ ನನ್ನ ಗೆಳತಿ ಹಿಂಗ್ಯಾಕ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ಹಿಂಗ್ಯಾಕ ನೀ ನಗತಿ.
ನಡಿ, ನಾವ್ ಇನ್ನ ಅಲ್ಲಾಡ್ಸ್ಬೇಕು.
ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡುವಾಗ ದೇವಲೋಕದಿಂದ ಅಪ್ಸರದರಿಗೆ ಇಳಿದು ಬಂದಂಗ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡುವಾಗ ದೇವಲೋಕದಿಂದ ಅಪ್ಸರದರಿಗೆ ಇಳಿದು ಬಂದಂಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ನಂದು ನಿಂದು ಯಾವಾಗ ಮನಸ್ಸಾತು ನಿನ್ನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.